ನಾನೇ ಇವ್ ಕೇಂದ್ರ ವಚ್ಚಿಂದ ನೇನು ಅಂಬೇಡ್ಕರ್ ನೇನು ಅಂಬೇಡ್ಕರ್ ಅಂತಾರ ಇಂತ ಜೀವಂಗ ಶೇಷನಟ್ಲ ಪ್ರತಿ ಪಿಸ್ಪರ್ ಅಟ್ಲ ಒಲ್ಲು ಇವಿಟ್ಕ ಲೇದು ಎಸ್ ಆ ಕಾರ್ ವಾಟರ್ ಪ್ಯೂರಿಫೈಯರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಆರ್ ಓ ಯು ಯುಎಫ್ ಟಿ ಡಿ ಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಆ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಆಂಬೂರ್ ದಂಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ మందికల్లా ఆవుకోండ మాకే యా ఎమ్మెల్యే వచ్చినా ఏమీ లేదు ప్రతి పిస్ఫర్ సార్ వచ్చినట్టు ఇంకా కాలోనీలా ఈ వీటికే ప్రోగ్రామ్ అనేది చేసంట్లేదు ఈ వీటికి వీళ్ళ కాలంలో కాలోనీలా ప్రోగ్రామ్ ఒక హాస్పిటల్ ఇంకా ప్రతి ఒక్క దాన్ని ఇంకా అనుకూలం చేసేట్లా చేసిండేది ఈసారే ఇంకెవరు మాకు ఇవి చేయలేదు మాకేం తొందర ఉంది చాలా తొందరలు ఉన్నాయి డాక్టర్ కొంచెం చూపిస్తారు కదా ఏం చెప్పారు మాకు చెప్పి మా కాలదే చెస్ చేపించి ఆరేండ్లాయా ఆరేండ్ల ఇంకా ఏటాటిక పోతే ఏమి చేయలే హాస్పిటల్ లో సేపించి ట్రీట్మెంట్ స్కానింగ్ కూడా సేపించింటే మూల డాక్టర్ తగ్గిపోతే నీకు మాత్రలు మింగుతా ఉండప మేలు అవుతుంది అని చెప్పి ఆ పొద్దు ఇంకా ఈ పొద్దు ఊరికి కూకొని ఇట్లా ఇట్లా ఉంటే ఈ పొద్దు ఏదో మా ఎమ్మెల్యే వచ్చిన్నాడు మేము చెప్పిన దానికి ఏదానికి అర్థం లేదు మాకు చేయిస్తా ఉన్నాడు అని చెప్పి అడుగుతాం అడుగుదామని ఈ పొద్దున మీ ముందరూ చెప్తా ఉన్నాము ఆ జాతిలో ఎమ్మెల్యే అనేవాళ్ళు ఏమే నిజమైన అంబేద్కర్ అంటే అతడే ప్రతి పీస్వర్ సారే నిజమై అంబేడ్కర్ అనేది జనంగా నాన్న వీటికి ఎందరో వచ్చిండారు నేను అంబేద్కర్ నేను అంబేడ్కర్ అంటారు ఇంత జీవంగా చేసినట్ల ప్రతీ పీస్వర్ అట్ల వాళ్ళు వీటికి లేదు ೇನು ಎಲ್ಲೇನು ಅಂಬೇಡ್ಕರ್ ಕನ್ಪಿಂಡ್ಲಾಕೆ ಕಾಡ ಕನಪಿ ಕಾಲೋನಿ ಮಾದಿಗ ದೊಡ್ಡ ಇವತ್ತು ಅಂಬಾ ಕ್ಲಿನಿಕ್ ಮಾಡ್ತಾ ಇದ್ದಾರೆ ವರ್ಣಿನಲ್ಲಿ ಇವತ್ತು ಮೊದಲನೇ ಬಾರಿ ಮಾಡಿ ಎರಡನೇದು ರೇಣ್ಮಿಯಲ್ಲಿ ಮಾಡಿ ಮೂರನೇದು ನಮ್ಮ ಮಂಡಿಕಲ್ ಇವತ್ತು ಎಸ್ ಸಿ ಕಾಲೋನಿಯಲ್ಲಿ ಮಾಡ್ತಾ ಇದ್ದಾರೆ ನಮ್ಮ ಶಾಸಕರು ಮಾಡಬೇಕಂದ್ರೆ ಮೊದಲನೇದು ಬಾರಿ ಗೊತ್ತಾಗೋದು ಯಾರು ಅಂದರೆ ಬಡವರು ಬಡವರು ಚೆನ್ನಾಗಿದ್ದರೆ ಬಡವರು ಆರೋಗ್ಯವಾಗಿದ್ದರೆ ಬಡ ಮಕ್ಕಳು ವಿದ್ಯಾವಂತರಾಗಬೇಕಾದ್ರೆ ನನ್ನ ಜ ನನ್ನ ನನ್ನ ಜೀವನ ಸುಖವಾಗಿರುತ್ತೆ ಅಂತ ಹೇಳಿ ಎಸ್ ಸಿ ಕಾಲೋನಿಯಲ್ಲಿ ಬಂದು ಮಂಡಿಕಲ್ ಎಸ್ ಸಿ ಕಾಲೋನಿಯಲ್ಲಿ ಬಂದು ಪ್ರತಿಯೊಬ್ಬರು ಇವತ್ತು ಬಂದು ಹಳ್ಳಿಯಿಂದ ಬಂದು ಮಂಡಿಕಲ್ಲಲ್ಲಿ ತೋರಿಸ್ಕೊಂತ ಇದ್ದಾರೆ ಮತ್ತೆ ನಮ್ಮ ಶಾಸಕರಿಗೆ ಆದಷ್ಟು ಬೇಗ ಸಚಿವರು ಪೋಸ್ಟ್ ಸಿಕ್ಲಿ ಅಂತೇಳಿ ನಾವು ಕಳಕಳಿಯಾಗಿ ಕೇಳ್ಕೊತಾ ಇದ್ದೀವಿ ಜನರಲ್ಲಿ ಸಮಸ್ಯೆಗಳು ಅಂತಂದ್ರೆ ಮೇನ್ಲಿ ಅವರು ತುಂಬ ದಿವಸದಿಂದ ಕಷ್ಟಪಡ್ತಿರ್ತಾರೆ ಆದರೆ ಅವರಿಗೆ ಇಲ್ಲಿ ಫೆಸಿಲಿಟೀಸ್ ಇರೋಲ್ಲ ಸೊ ಅವರು ಹಂಗೆ ಹಂಗೆ ಇಗ್ನೋರ್ ಮಾಡ್ತಾ ಹೋಗ್ತಿರ್ತಾರೆ ಡಿಲೇ ಮಾಡ್ತಾ ಹೋಗ್ತಿರ್ತಾರೆ ಇಂಥದ್ದೆಲ್ಲ ಕ್ಯಾಂಪ್ಸ್ ಎಲ್ಲ ಆರ್ಗನೈಸ್ ಆದರೆ ಅವ್ರಿಗೂ ಅನುಕೂಲ ಆಗುತ್ತೆ ಅನ್ಸುತ್ತೆ ಯಾಕಂತಂದ್ರೆ ಹಳ್ಳಿ ಜನರು ಹಾರ್ಟಿಂದ ತುಂಬ ಸ್ವೀಟ್ ಆಗಿರ್ತಾರೆ ಏನೋ ಅವರು ತುಂಬ ರೆಸ್ಪೆಕ್ಟ್ ಕೊಡ್ತಾರೆ ಯಾರಾದರೂ ಅವ್ರ ಹಳ್ಳಿಗೆ ಬಂದರೆ ಬೇರೆದವರು ರೆಸ್ಪೆಕ್ಟ್ ಭಾಳ ಕೊಡ್ತಾರೆ ನಮಗೂ ಅನ್ಸುತ್ತೆ ಬಂದಿಂದ ಪ್ರದೀಪೇಶ್ವರ ಒಂದು ಅಮ್ಮ ಕ್ಲಿನಿಕ್ನ ಪ್ರಯೋಜನ ಬಡವರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅನುಕೂಲ ಹೆಂಗೆ ಅಂತಂದರೆ ಅನುಕೂಲ ಆಗುತ್ತಲ್ಲ ಅವ್ರು ಬಂದ್ಬಿಟ್ಟು ಡೋರ್ ಟು ಡೋರ್ ಸರ್ವಿಸ್ ಕೊಡ್ತಿದ್ದಾರೆ ಅಂತಂದರೆ ಹೆಲ್ತ್ ಕೇರ್ ಒಳ್ಳೆಯದು ಯಾಕಂದರೆ ತೊಂದರೆ ಆಗಿಂದ ಹಾಸ್ಪಿಟಲಿಗೆ ಬರೋದು ಜನ ಅಂತ ಬಂದೇ ಬರ್ತಾರೆ ಅದು ಅನಿವಾರ್ಯತೆ ಇದ್ದಾಗ ಬಂದೇ ಬರ್ತಾರೆ ಅವರು ತಮ್ಮಿಂದ ಇನಿಷಿಯೇಟಿವ್ ತಗೊಂಡ್ಬಿಟ್ಟು ಹಳ್ಳಿಕ್ಕೆ ಹಳ್ಳಿಗೆ ಬಂದು ಜನಕ್ಕೆ ಹೆಲ್ಪ್ ಮಾಡ್ತಾರೆ ಅಂದರೆ ಒಂದು ಒಳ್ಳೆ ಇನಿಷಿಯೇಟಿವ್ ಅಂತ ಏನು ತೊಂದರೆ ಇದೆ ಸರ್ ಪ್ರಮುಖವಾಗಿ ಏನೆಲ್ಲ ಸಮಸ್ಯೆ ಪ್ರಮುಖವಾಗಿ ನಮ್ಮ ಮೂಳೆ ಡಾಕ್ ನಾವು ಮೂಳೆ ಡಾಕ್ಟರು ಪ್ರಮುಖವಾಗಿ ಅಂತಂದರೆ ವಯಸ್ಸಾದಂಗೆಲ್ಲ ಮಂಡಿ ಚಿಪ್ಪೆಲ್ಲ ಸೌದೋಗಿರುತ್ತೆ ಅವ್ರು ಅದನ್ನು ಹಂಗೆ ಡಿಲೇ ಮಾಡ್ತಾ ಹೋಗ್ತಾರೆ ಯೂಲಿ ತುಂಬ ಲೇಟರ್ ಅವ್ರು ನಾಲ್ಕು ಸ್ಟೇಜ್ ಇರ್ತವೆ ಅದರಲ್ಲಿ ತುಂಬ ಲೇಟಾಗಿ ಡಯಾಗ್ನೋಸ್ ಆಗ್ತಾರೆ ಫೋರ್ ಸ್ಟೇಜ್ ಅವಾಗ ಆಪರೇಷನ್ ಬೇಕಾಗುತ್ತೆ ಸೊ ಅದನ್ನು ಮುಂಚೆನೆ ಅದನ್ನು ಕಂಡುಹಿಡಿದ್ರೆ ಟ್ರೀಟ್ ಮಾಡ್ಬೋದು ಅಂತ ಬೇರೆ ಎಲ್ಲ ಬಿ ಪಿ ಶುಗರು ಅವ್ರಿಗೆ ಇರ್ತವೆ ಒಳಗಡೆಯಿಂದ ಆದರೆ ಕಾಣ್ಕೊಂತಿರಲ್ಲ ಅದು ಒಂದು ಐಸ್ಬರ್ಗಿಂದ ಒಂದು ಸಮುದ್ರದಲ್ಲಿ ಒಳಗಡೆ ಒಂದು ದೊಡ್ಡ ಗುಡ್ಡ ಐತೆ ಅದ್ರ ಅದರ ಅಷ್ಟೇ ಕಾಣ್ತಿರುತ್ತೆ ನಮಗೆ ಅದು ದೊಡ್ಡ ಗುಡ್ಡ ಒಳಗೆ ದೊಡ್ಡ ಸಮಸ್ಯೆ ಇರುತ್ತೆ ಅವರು ಚೆಕ್ ಮಾಡುವವರೆಗೂ ಗೊತ್ತಾಗಲ್ಲ ಅದು ಆಮೇಲೆ ಮುಂದೆ ಹೋಗಿ ಜಾಸ್ತಿ ತೊಂದರೆ ಆದಾಗ ಸ್ಟ್ರೋಕ್ ಅದೆಲ್ಲ ಆದಾಗ ಅವಾಗ ಬಿ ಪಿ ಎಲ್ಲ ಕಂಡು ಬರುತ್ತೆ ಆವಾಗ ಕಂಟ್ರೋಲ್ ಮಾಡಿ ಹಾಗೆ ಅದೆಲ್ಲ ಚೆಕ್ ಮಾಡೋದಕ್ಕೆ ಒಳ್ಳೆಯದು